ಲೋಕಸಭೆ ಚುನಾವಣೆಯಲ್ಲಿ ನಟಿ ರಮ್ಯಾ ವೋಟ್ ಹಾಕಿದ್ರಂತೆ ಹೌದಾ? ಮಂಡ್ಯದ ಮಾಜಿ ಸಂಸದೆ, ಕಾಂಗ್ರೆಸ್ ಪಕ್ಷದ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥೆ ಹಾಗೆ ಒಂದು ಕಾಲದ ಖ್ಯಾತ ಚಿತ್ರನಟಿ ರಮ್ಯಾ ರಾಜ್ಯ ರಾಜಕಾರಣದಿಂದ ದೂರವಾಗಿ ತುಂಬಾ ವರ್ಷಗಳಾಗಿದೆ. ಕಳೆದ ಬಾರಿ ಮಂಡ್ಯ ಲೋಕಸಭಾ ಅಖಾಡದಲ್ಲಿ ಸೋತಿದ್ದ ರಮ್ಯಾ ಆಮೇಲೆ ಮಂಡ್ಯ ಕಡೆ ಅಲ್ಲ, ಕರ್ನಾಟಕದಲ್ಲೇ ಕಾಣಿಸ್ಕೊಂಡಿದ್ದು ತೀರಾ ಅಪರೂಪ. ಇದೆಲ್ಲ ಬಿಡಿ, ಮೊನ್ನೆಯಷ್ಟೇ ನಡೆದಿದ್ದ ಲೋಕಸಭೆ ಚುನಾವಣೆಯಲ್ಲಿ ನಟಿ ರಮ್ಯಾ ಮತದಾನ ಮಾಡಿಲ್ಲ ಅನ್ನೋ ಒಂದು ಸುದ್ದಿ ದೊಡ್ಡ ಸದ್ದು ಮಾಡಿತ್ತು. ಮತದಾನ ಮಾಡದೆ ದೇಶದ ಬಗ್ಗೆ ಮಾತಾಡೋ ರಮ್ಯಾ ಬಗ್ಗೆ ಅನೇಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಮಾಜಿ ಸಚಿವ ಸುರೇಶ್ ಕುಮಾರ್ ಈ ಬಗ್ಗೆ ಟ್ವೀಟ್ ಮಾಡಿ, ಕೊನೆಗೂ ಮತದಾನಕ್ಕೆ ಬಾರದೆ Voting ಗೆ ಗೈರಾಗಿ ಹ್ಯಾಟ್ರಿಕ್ ಸಾಧಿಸಿದ ನಟಿ ರಮ್ಯಾ ಇವರು ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಪ್ರಮುಖರು ಅಂತ ಟೀಕೆ ಮಾಡಿದ್ರು. ಆದ್ರೆ ಈಗ ರಮ್ಯಾ ಮತದಾನ ಮಾಡಿಲ್ಲ ಅನ್ನೋದು ಸುಳ್ಳು, ಅವ್ರು ವೋಟ್ ಮಾಡಿದ್ದಾರೆ ಅನ್ನೋ ವಿಷಯ ಪ್ರಸ್ತಾಪವಾಗ್ತಿದೆ. ಈ ಬಗ್ಗೆ ರಮ್ಯಾ ಅವರ ಕೆಲವು ಅಭಿಮಾನಿಗಳು ಸಮರ್ಥಿಸ್ಕೊಳ್ತಿದ್ದಾರೆ. ಒಂದ್ ವೇಳೆ ರಮ್ಯಾ ಮತದಾನ ಮಾಡಿದ್ರೆ ಎಲ್ಲಿ ತಮ್ಮ ಹಕ್ಕನ್ನ ಚಲಾಯಿಸಿದ್ರು ಅನ್ನೋದು ಒಂದು ಪ್ರಶ್ನೆ. ನಟಿ ರಮ್ಯಾ ಅವರು ಮಂಡ್ಯದಲ್ಲಿ ಮತದಾನ ಹಕ್ಕನ್ನ ಹೊಂದಿದ್ದಾರೆ. ಆದ್ರೆ ಏಪ್ರಿಲ್ 18ನೇ ತಾರೀಕು ನಡೆದ ಕರ್ನಾಟಕದ ಮೊದಲ ಹಂತದ ಚುನಾವಣೆಯಲ್ಲಿ ನಟಿ ರಮ್ಯಾ ವೋಟ್ ಮಾಡಲಿಲ್ಲ. ರಮ್ಯಾ ಅವರ ಈ ನಡೆಯ ಬಗ್ಗೆ ಸಾರ್ವಜನಿಕರು ಖಂಡಿಸಿದ್ದಾರೆ. ಮಾಜಿ ಸಂಸದೆಯಾಗಿದ್ದುಕೊಂಡು ವೋಟ್ ಮಾಡೋಕೆ ಬಂದಿಲ್ಲ ಅಂತ ಟೀಕಿಸಿದ್ದಾರೆ. ಆದ್ರೆ ರಮ್ಯಾ ಅವರ ಕೆಲವು ಅಭಿಮಾನಿಗಳು ರಮ್ಯಾ ವೋಟ್ ಮಾಡಿದ್ದಾರೆ ಅಂತ ಹೇಳ್ಕೊತಿದ್ದಾರೆ. ಮಂಡ್ಯದಲ್ಲಿ ಮತದಾನ ಹಕ್ಕು ಹೊಂದಿದ್ದ ರಮ್ಯಾ ಅವರು ಹಲವು ವರ್ಷಗಳಿಂದ ಮಂಡ್ಯ ಕಡೆ ಹೋಗ್ಲೇ ಇಲ್ಲ. ಮಂಡ್ಯದಲ್ಲಿ ಮನೆ ಕೂಡ ಖಾಲಿ ಮಾಡಿದ್ರು. ಹೀಗಾಗಿ ರಮ್ಯಾ ಅವರು ಮಂಡ್ಯದಿಂದ ಬೇರೆ ಕ್ಷೇತ್ರಕ್ಕೆ ಮತದಾನದ ಹಕ್ಕನ್ನ ಬದಲಾಯಿಸಿಕೊಂಡಿದ್ದಾರೆ. ಹಾಗಾಗಿ ಅವರು ಮಂಡ್ಯದಲ್ಲಿ ವೋಟ್ ಮಾಡಿಲ್ಲ, ಬೇರೆ ಕ್ಷೇತ್ರದಲ್ಲಿ ವೋಟ್ ಮಾಡಿರಬಹುದು ಅಲ್ವಾ ಅಂತ ರಮ್ಯಾ ಅವರ ಅಭಿಮಾನಿ ಪ್ರಶ್ನೆ ಮಾಡ್ತಿದ್ದಾರೆ. ಸರಿ, ಈ ಅಭಿಮಾನಿ ಹೇಳೋ ಪ್ರಕಾರ ರಮ್ಯಾ ಅವರು ಬೇರೆ ಕ್ಷೇತ್ರದಲ್ಲಿ ಮತದಾನ ಮಾಡಿದ್ರೆ ಈ ಬಗ್ಗೆ ಸ್ಪಷ್ಟನೆ ಆದ್ರೂ ಕೊಡ್ಬೋದಿತ್ತಲ್ವಾ? ರಮ್ಯಾ ಅವರು ಮತದಾನ ಮಾಡೇ ಇಲ್ಲ ಅಂತ ಇಷ್ಟು ದೊಡ್ಡ ಮಟ್ಟದಲ್ಲಿ ಟೀಕೆ ಟಿಪ್ಪಣಿ ಬರ್ತಿದ್ರು ಈ ಬಗ್ಗೆ ರಮ್ಯಾ ಅವರು ಯಾಕೆ ಮಾತಾಡ್ತಿಲ್ಲ? ಇದು ಸಹಜವಾಗಿ ಅನುಮಾನ ಮೂಡ್ಸುತ್ತಲ್ವಾ? ಒಂದ್ ವೇಳೆ ವೋಟ್ ಮಾಡಿದ್ರೆ ಖಂಡಿತ ಸ್ಪಷ್ಟನೆ ಕೊಡ್ತಿದ್ರು, ಅವರು ಮತ ಹಾಕಿಲ್ಲ ಅದಕ್ಕೆ ಸುಮ್ನಿದ್ದಾರೆ ಅಂತ ಹೇಳಲಾಗ್ತಿದೆ. ರಮ್ಯಾ ಮತದಾನದ ಬಗ್ಗೆ ಯಾರು ಏನೇ ಹೇಳಿದ್ರು ಅದನ್ನ ನಂಬುವ ಸ್ಥಿತಿಯಲ್ಲಿ ಜನರಿಲ್ಲ. ಈ ಬಗ್ಗೆ ಸ್ವತಃ ರಮ್ಯಾ ಅವರೇ ಖುದ್ದು ಸ್ಪಷ್ಟನೆ ಕೊಡ್ಬೇಕು. ತಾವು ವೋಟ್ ಮಾಡಿದ್ರಾ, ಮಾಡಿದ್ರು, ಎಲ್ಲಿ ಮಾಡಿದ್ರು, ಮಂಡ್ಯದಲ್ಲಿ ವೋಟ್ ಯಾಕೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಮಾಜಿ ಸಂಸದೆ ರಮ್ಯಾ ಹೇಳೋದ್ರಿಂದ ಮಾತ್ರ ಸತ್ಯ ಸತ್ಯತೆ ಏನು ಅನ್ನೋದು ಗೊತ್ತಾಗತ್ತೆ. ಅಲ್ಲಿವರೆಗೂ ರಮ್ಯಾ ವೋಟ್ ಮಾಡಿಲ್ಲ ಅಂತಾನೆ ಅಂದ್ಕೋಬೇಕಿದೆ. ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಕಳಿಸಿ.